ಪ್ರಭು, ಸತ್ಯ.
ಅಯ್ಯೋ, ಏನ್ ಮಾಡಿಬಿಟ್ಟ ನನ್ನ ಮಗ!
ಅರಿಯಾದ ಎನಗೆ ಅವನು ಅರಿಯಾದ ಎನಗೆ ಅವನು ಮಗನಲ್ಲ ತುರಗದಿಂದ ಪುದೇನೋ, ಮಗನಲ್ಲ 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 ಈ ತುರಗದಿಂದ ಪುದೇನೋ.
ನರಮುರಾರಿಗಳಾವೆಡೆ ನರಮುರಾರಿಗಳಾವೆಡೆ ಇಹರೆಂದು ತ್ವರಿತದಲ್ಲಿ ತೋರಿಸು ನಡೆ, ಇಹರೆಂದು ತ್ವರಿತದಲ್ಲಿ ತೋರಿಸು ನಡೆ.
ಕೇಳಲಾರೆ. ಕುಲಧ್ವಜ, ಅಂದರೆ ನನ್ನ ಮಗ ಆಡಿರುವಂತ ಮಾತು ಅಕ್ಷರಶಃ ಸತ್ಯವೇನೋ?
ಹೌದು ಮಹಾಪ್ರಭು.
ಹರಿಹರ ಹರಿ ನರರನ್ನ ಬಂಧಿಸಿದ್ದೇನೋ ನನ್ನ ಮಗ? ಪಾಂಡವರ ಯಜ್ಞಾಶ್ವವನ್ನ ಕಟ್ಟಿ ತಂದನೇನೋ ಅಲ್ವೋ? ಇಂಥವ ನನ್ನ ಮಗ ಖಂಡಿತ ಅಲ್ವೇ ಅಲ್ಲ. ತಂದೆಯ ಕಾರ್ಯಕ್ಕೆ ಪೂರಕವಾಗಿ ವ್ಯವಹರಿಸುವವನೇ ನಿಜವಾದ ಮಗನಂತೆ. ಎಷ್ಟು ಕಾಲದಿಂದ ಹರಿಯ ದರ್ಶನಕ್ಕಾಗಿ ಹಾಪಾಟಿಸಿ ಕಾದು ಕುಳಿತವನು ನಾನು. ಯೋಗಿ ಬಿರ್ಧ್ಯಾನ ಗಮ್ಯಂ, ಸಾವಿರ ಸಾವಿರ ಕಾಲ ತಪಸ್ಸು ಮಾಡಿದರೂ ಸಹಿತ ಮುನಿಗಳಿಗೂ ಯೋಗಿಗಳಿಗೂ ಅಗೋಚರನೆನಿಸಿರುವಂತಹ ಶ್ರೀಹರಿ ಶಾಸ್ತ್ರ ಪುರಾಣಗಳೆಲ್ಲ ನೇತಿ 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 ಅಂತ ಹೇಳ್ತಾ ಇರುವಾಗ ಅಂತಹ ಪುಣ್ಯಾತ್ಮ ಪರದೈವ ಮನೆಗೆ ಬಂದಾಗ ಅವರನ್ನ ಬಂಧಿಸಿ ಬಿಟ್ಟಲ್ಲೋ ನನ್ನ ಮಗ. ಇಲ್ಲ, ಬಂಧಿತರಾದಂತಹ ಹರಿಯನ್ನು, ಆ ನರನನ್ನು ನಾನು ಕಾಣಲೇಬೇಕು. ಈ ಕುದುರೆ ನಾವು ತಂದುಬಿಟ್ಟಲ್ಲ, ತಂದದ್ರಿಂದ ಏನಾಯ್ತು ಗೊತ್ತುಂಟೇನೋ?
ಯಾತಕಿ ಯಜ್ಞಾಯನಗೆ ಯಾತಕಿ ಯಜ್ಞಾಯನಗೆ ಖಗಪತಿ ವರೂತನನು ಬಿಟ್ಟು ಮನೆಗೆ, ಯಾತಕಿ ಯಜ್ಞವೆನಗೆ ಖಗಪತಿ ವರೂಥನನು ಬಿಟ್ಟು ಮನೆಗೆ, ಖಗಪತಿ ವರೂಥನನು ಬಿಟ್ಟು ಮನೆಗೆ.
ಈ ತುರಗವನು ತಂದನು, ಈ ತುರಗವನು ತಂದನು, ಈ ತುರಗವನು ತಂದನು ಎನುತ ತನು ಜಾತನನು ಬೈದು ನೃಪನೋ, ಎನುತ ತನು ಜಾತನನು ಬೈದು ನೃಪನೋ.
ಆ
ನಾವೆಲ್ಲ ನರರು, ಮಾನವರು, ನರನಾರಾಯಣರು ಒಂದಾಗಿ ಈ ದಿವಸ ನಮ್ಮ ಮನೆ ಬಾಗಿಲಿಗೆ ಬಂದು ಖಗಪತಿ ಧ್ವಜನೆನಿಸಿರುವಂತಹ ಆ ಶ್ರೀಹರಿ ಗರುಡ ಧ್ವಜನಾದಂತಹ ಅಂತವ ಅವನಾಗೇ ನನ್ನ ಮನೆಯ ಬಾಗಿಲಿಗೆ ಬಂದಿದ್ದ. ಅವರನ್ನ ಕರೆತರುವುದೆಲ್ಲ ಬಿಟ್ಟು ಈ ಹರಿಯನ್ನ ತಂದ ಅಂತಾದ್ರೆ ಇದರಿಂದ ಏನು ಪ್ರಯೋಜನ ಉಂಟು, ಏನು ಸಾರ್ಥಕತೆ ಉಂಟು? ಒಂದೇ ಮಾತಿನಿಂದ ಹೇಳುವುದಿದ್ರೆ ನನ್ನ ಮಗ ಮಾಡಿದ ಕಾರ್ಯ ಎಂತದ್ದಾಯ್ತು ಗೊತ್ತುಂಟೇನು? ಘಮ ಗಮಿಸುವಂತ ಕಸ್ತೂರಿಯನ್ನ ಬಿಟ್ಟು ಕರುಕಲನ್ನ ಹಿಡಿದು ತಂದ ಹಾಗೆ, ಅನರ್ಘವಾದಂತಹ ಮಾಣಿಕ್ಯವನ್ನ ಬಿಸುಟು ಹೊಳೆಯುವಂತಹ ಸೀಸರ ತುಂಡನ್ನ ಎತ್ತಿ ತಂದ ಹಾಗೆ, ಘಮ ಗಮಿಸುವಂತಹ ತುಳಸಿಯನ್ನ ಬಿಟ್ಟು ಬಾಡಿದಂತಹ ಸುಮಮಾಲೆಯನ್ನ ಎತ್ತಿ ತಂದ ಹಾಗೆ ವ್ಯರ್ಥ ಮಾಡಿಬಿಟ್ಟಲ್ಲೋ ನನ್ನ ಪ್ರಯತ್ನ. ಯಾರನ್ನ ಕಾಣಬೇಕು, ಯಾವ ಉದ್ದೇಶವನ್ನ ಈಡೇರಿಸಿಕೊಳ್ಳಬೇಕು, ಈ ನರಜನ್ಮವನ್ನ ಸಾಫಲ್ಯಗೊಳಿಸಿಕೊಳ್ಳಬೇಕು, ಸಾರ್ಥಕಪಡಿಸಿಕೊಳ್ಳಬೇಕೆನ್ನುವಂತ ಆಸೆಯನ್ನ ಹೊತ್ತು ಈ ಮಖವನ್ನು ಕೈಗೊಂಡಿದ್ದೀನೋ, ಇನ್ನೇನು ಪ್ರಯೋಜನ ಉಂಟ ಈ ಯಜ್ಞದಿಂದ? ಸಾಕು ಸಾಕು, ಕಡೆಯಾಯಿತು ಯಜ್ಞದ ಆಸೆ ನನಗೆ. ಇನ್ನೀ ಯಜ್ಞದ ಆಸೆ ನನಗಿಲ್ಲ. ಹೆಚ್ಚಾಗಿ ಬದುಕಿನಲ್ಲಿ ಯಾವ ಆಸೆಯನ್ನು ಹೊಂದಿಲ್ಲ ನಾನು. ಕೈಗೆ ಬಂದ ತುತ್ತು ಬಾಯಿ ಸೇರದ ಹಾಗೆ ವ್ಯರ್ಥ ಮಾಡಿಬಿಟ್ಟಲ್ಲ ನನ್ನ ಮಗ. ಮಕ್ಕಳಧ್ವಜ, ಇದೋ ನನ್ನ ನಿರ್ಧಾರವನ್ನು ಕೇಳು. ನನಗೂ ಅಶ್ವಮೇಧ ಬೇಡ, ನಮ್ಮೀ ಅಶ್ವವೂ ಬೇಡ, ಕಟ್ಟಿ ತನ್ನಂತಹ ಪಾಂಡವರ ಅಶ್ವವೂ ಬೇಡ. ಈ ಎರಡು ಅಶ್ವವನ್ನ ಬಿಟ್ಟು ಹೊಡೆ. ಸಾಕು ಯಜ್ಞ, ಸಾಕು ಬದುಕೆ, ಸಾಕು ಸಾಕು ಬದುಕೆ.